ನೋಡಿ, ಅಣ್ಣವ್ರದ್ದು ತೋಟದಲ್ಲಿ ಅಡಿಕೆ ತೋಟ ಹಿಂಗಾಗಿದೆ. ಇದು ಸೂರ್ಯ ಮುಳುಗೋ ಕಡೆಯಿಂದ 2:30-3 ಗಂಟೆಯಲ್ಲಿ ಬೀಳ್ತಲ್ಲ ಸೂರ್ಯನ ಕಿರಣ, ಅದಕ್ಕೆ ಹಿಂಗಾಗುತ್ತೆ.
ಹ್ಞೂ
ಇದು ಒಂದು ಸಲ ಈ ಥರ ಗಾಯ ಆದರೆ ಈ ಥರ ಇನ್ನು ವಾಸಿ ಹಾಕಿಲ್ಲ.
ಹ್ಞೂ ಹಾಂ, ವಾಸಿ ಆಯ್ತು.
ಅದಕ್ಕೆ ನೀವು ಇದನ್ನು ಈ ದಿಕ್ಕಿಗೆ ಕಟ್ಟಬೇಕು. ಈ ದಿಕ್ಕಿಗೆ ಇದು ಹೆಂಗೆ ಕಟ್ಟಿದರೆ ಇದನ್ನು ಈ ದಿಕ್ಕಿಗೆ ಕಟ್ಕೋಬೇಕು, ಅಲ್ಲಿ ಗಂಟನೂ ಕಟ್ಟಬೇಕು.
ಹ್ಞೂ ಹೌದು.
ನೋಡಿ, ಇದು ಸುಣ್ಣ ಎಲ್ಲ ಹೊಡಿಸ್ತೀವಿ ನಾವು ಸಾಮಾನ್ಯವಾಗಿ.
ಹ್ಞೂ
ಇದೆಲ್ಲ ಏಟಾಗಿ ನೋಡಿ, ಇಲ್ಲಿ ಅಡ್ಡ ಒಂಬಳೆ ನೋಡಿ ಏಟಾಗ್ಬಿಟ್ಟೈತೆ ಇದು.
ಹೌದು.
ಇಲ್ಲಿ ಗಂಟ ಸುಣ್ಣ ಹೊಡ್ಕೋಬೇಕು, ಸುಣ್ಣ ಕೆಮ್ಮಣ್ಣು.
ಹ್ಞೂ
ನೀವು ಸ್ಪ್ರಿಂಕ್ಲರ್ ಹಾಕಿದ್ರೆ ಸುಣ್ಣ ಕೆಮ್ಮಣ್ಣು ಹೊಟ್ಟೋಯ್ತದೆ.
ಹೊಂಟೋಯ್ತದೆ.
ನೀವು ಬಟ್ ಕಳೆ ಜೀರೋ ಕಲ್ಟಿವೇಷನ್ ಮಾಡಿರೋದು ಒಳ್ಳೇದು.
ಹಾಂ.
ನೋಡಿ, ಇದು ಕಟ್ಟಿದ್ರೆ ಇಲ್ಲಿ ಇಲ್ಲಿಗೆ ಸೂರ್ಯನ ಕಿರಣ ಜಾಸ್ತಿ ಬೀಳೋ ಬದಲು ಆ ಕಡೆ ಬೀಳ್ತದೆ.
ಹ್ಞೂ ಹ್ಞೂ
ಸೊ ಮೇಲಕ್ಕೆ ಇನ್ನೊಂದು ಕಟ್ಕೋಬೇಕು ಗರಿಯ ಫ್ರೀ ಆದಾಗ.
ಹಾಂ ಹಾಂ,
ಸುಣ್ಣ ಮತ್ತು ಕೆಮ್ಮಣ್ಣು ಹೊಡ್ಸೋಕ್ಕಾಗಲ್ವಾ ಈ ಸರಿ?
ಕೊಡಿಸ್ತೀನಿ.
ಅಷ್ಟನ್ನಾರು ಮಾಡಿ. ಯಾಕೆಂದರೆ ನೋಡಿ, ಈ ತೋಟ ಯಾವ ಕಡೆ ನೋಡಿದ್ರು ಈ ಕಡೆ ದಿಕ್ಕಿನಲ್ಲಿ ಜಾಸ್ತಿ ಹಳದಿ ಕಲರ್ ಆಯ್ತಾ ಇದೆ.
ಹಾಂ, ಅದೇ ಈ ಕಡೆನೇ ಜಾಸ್ತಿ.
ಈ ಕಡೆ ದಿಕ್ಕಿನಲ್ಲಿ ಜಾಸ್ತಿ ಆಯ್ತಾ ಇರೋದು.
ಹ್ಞೂ
ಅನುಕೂಲ ಆಗಲಿ. ಈ ಥರ ಕಟ್ಕೋತಿದ್ರೆ ನಾವು ಚಿಕ್ಕದ್ರಲ್ಲಿದ್ದಾಗ ಕಟ್ಕೋಬೋದು.
ಹೌದೌದು,
ಹಿಂಗೆ ಬೆಳೀತಾ ಬೆಳೀತಾ ಹೈಟ್ ಆಯ್ತಾ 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 ಕಷ್ಟ.
ಕಷ್ಟ.
ಇದು ಒಂದ್ಸರಿ ಏಟಾಗ್ಬಿಟ್ರೆ ಏನಾಗ್ಬಿಡ್ತದೆ ಅಂದ್ರೆ ಅಣ್ಣ, ಇನ್ನು ಕಂಟಿನ್ಯೂ ಹಂಗೆ ಆಗ್ಬಿಡ್ತದೆ ಇದು.
ಹೌದೌದು, ಅದು ಹಂಗೆ ಆಯ್ತದೆ.
ಇದು ಇದು ಕಂಟಿನ್ಯೂ ಆಗಿ ತೂತಾಗ್ಬಿಡ್ತದೆ.
ಹಾಂ ಹಾಂ,
ಆಮೇಲೆ ಆ ಹೊಂಬಾಳೆ ಇಳುವರಿ ಮೇಲೆ ಪ್ರಭಾವ ಬೀಳ್ತದೆ ಅದು.
ಹೌದು.
ನೋಡಿ, ಇವೆಲ್ಲ ಹಿಂಗೆ ಆಗ್ಬಿಟ್ಟವೆ.
ಹ್ಞೂ
ಆಮೇಲೆ ಗರಿಯಲ್ಲಿ ನೋಡಿ, ಅವೆಲ್ಲ ಮಡ್ಕೊಂಡು ಈ ಕಡೆ ಉದುರೋಗದೆ. ಅದು ಸಣ್ಣಗ ಇದು ಒಂಬಾಳೆ ಅದು.
ಹ್ಞೂ ಹೊಂಬಾಳೆ. ಹ್ಞೂ ಹಾಂ
ಆ ಒಂಬಾಳೆ ಎಲ್ಲ ಚೆನ್ನಾಗಿ ಬರೋಂಗೆ ನಾವು ಸಾವಯವ ಗೊಬ್ಬರ ಕೊಡ್ತೀವಿ.
ಹಾಂ
ಅದನ್ನ ಬಿಡಿ. ನೋಡಿ, ಇದೆಲ್ಲ ಹ್ಯಾಂಡಿಕ್ರಾಫ್ಟ್ ಆಗಿರೋದು ಇದು.
ಹಾಂ ಹಾಂ
ಇದು ನೆಕ್ಸ್ಟ್ ಒಂಬಳೆಗಳೆಲ್ಲ ಚೆನ್ನಾಗಿ ಬರೋಂಗೆ ಕೊಡ್ತೀವಿ.
ಹಾಂ
ವರ್ಷಕ್ಕೆ 2 ಸಲ ಕೊಡಂಗೆ ಮಾಡ್ಕೊಳ್ಳಿ.
ಹಾಂ,
2-2 ಲೀಟ್ರ್ ತುಂಬ ಚೆನ್ನಾಗಿ ಬರ್ತದೆ ನೋಡಿ. ಇದಕ್ಕೆ ಏನು ಸಿಗತ್ರ ಇದ್ದದ 2 ಅಡಿ ದಪ್ಪ ಅದೇ ಸೂರ್ಯನ ಕಿರಣ ಬಿದ್ದು ಹಿಂಗೆ ಆಗದೆ ಪಾಪ.
ಅದೇ ಅದೇ ಹಾಗೆ ಅದಕ್ಕೆ ನಾವು ಬಾಳೆಹಣ್ಣು ಇಟ್ಟಿದ್ದು.
ಸೊ ಭೂಮಿ ಎಲ್ಲ ತುಂಬ ಚೆನ್ನಾಗಿ ಇಟ್ಟಿದ್ದೀರಣ್ಣ, ಏನು ತೊಂದರೆ ಏನಿಲ್ಲ.
ಹಾಂ,
ಆದರೆ ಇದು ಬಿಸಿಲದೊಂದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಇನ್ನೇನಿಲ್ಲ ಬಿಸಿಲು.
ಬಿಸಿಲದ ಈ ಕಡೆ ಬೇಲಿ ಇದ್ದರೆ ಸಮಸ್ಯೆ ಇತ್ತೆಲ್ಲ ಇರಲಿ.
ಹ್ಞೂ
ನೋಡ, ಅದೊಂಚೂರು ಸುಣ್ಣ ಅಲ್ಲಿ ಗಂಟೆ ಹೊಡ್ಕೊಳ್ಳಿ.
ಹಾಂ, ಆ ಕಡೆ ಸಿಲ್ವರ್ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗಲ್ವಾ?
ಎಲ್ಲಿ ಗಂಟೆ ಇಟ್ತಾ ಇಲ್ಲ, ಆ ಹೊಂಬಳೆ ಬಂದೈತಲ್ಲ ಸಿಲ್ವರ್ ಇಲ್ಲಿ ಆ ಕಡೆ.
ಆ ಕಡೆ ಹಾಕಿದ್ದೀನಿ, ಈ ಕಡೆಗೂ ಹಾಕಿದ್ದೀನಿ.
ನೀವು ಆ್ಯಕ್ಚುಲಿ ಈ ಕಡೆಗೆ ಹಾಕಬೇಕು. ಹಾಂ, ಹೇಳ್ಬೇಕಲ್ಲ ಅದು.
ದನ ಮೇಯ್ಕೊಂಡಂಗೆ ಆಗ್ಬಿಟ್ಟದೆ. ಆ ಕಡೆ ಬನ್ನಿ ನೋಡಿ, ಅದೇ ಟೈಮ್ನಲ್ಲಿ ಹಾಕಿದ್ದೀನಿ.
ಹಾಂ, ಪೂರ್ತಿ ಗೊಬ್ಬರ ಇಲ್ದಾನೆ ಇದು ಗೊಬ್ಬರ ಇಲ್ದಾನೆ ನಿಂತೋಗಿರೋದು.
ಹೌದೌದು. ಹ್ಞೂ,
ಅದಾದ್ಮೇಲೆ ಗೊಬ್ಬರ ಕೊಟ್ಟ ಮೇಲೆ ಮೇಲೆ ಬಂದಿರ್ತಕ್ಕಂಥದ್ದು ಇದು. ಅಡಿಕೆ ಬೇರನ್ನ ಹಿಂಗೆ ಕೀಳ್ಬೇಡಿ ಅಂತ ಹೇಳೋದು.
ಅದೇ
ಇವೆಲ್ಲ ಬೇರೆಲ್ಲ ಕಿತ್ತೋಗ್ಬಿಟ್ರೆ ಗಾಯ ಆದರೆ ಇದು ಊಟ ಹೆಂಗೆ ತಯಾರಿಸ್ಕೊಳುತ್ತೆ?
ಇದು ಡ್ರೈನ್ ಮಾಡಿದ್ವಲ್ಲ, ಮಣ್ಣು ಬಿದ್ದಿತ್ತಲ್ಲ, ಆ ಮಣ್ಣು ಎಳ್ಕೊಂಡಿದ್ದು.
ಹಾಂ ಹಾಂ, ಮಣ್ಣು ಎಳಿನೇ ಬರ್ದಿತ್ತು. ಇದು ನೋಡಿ, ಇದು ಶೇವಿಂಗ್ ಮಾಡಿದ್ರಲ್ಲ ಎಲ್ಲ ಕಿತ್ತೋಗಿದೆ ನೋಡಿ. ಬೇರುಗಳೆಲ್ಲ ಈ ಥರ ಇರಬೇಕು, ಈ ಥರ ಆಕ್ಟಿವ್ ಆಗಿರ್ಬೇಕು ಬೇರು.
ಹ್ಞೂ ಹ್ಞೂ
ಅದು ಬೇರುಗಳ ಫುಲ್ ಕಿತ್ತೋಗ್ಬಿಟ್ರೆ ಅದು ಕೂಟ ಸಪ್ಲೈ ಆಗಲ್ಲ.
ಹ್ಞೂ ಹಾಂ
ಆವಾಗ ಹೊಂಬಾಳೆಗೆ ಮೇಲೆ ಪ್ರಭಾವ ಬೀರ್ತದೆ, ಅದು ಚೆನ್ನಾಗಿ ಬರಲ್ಲ ಇಳುವರಿಯಾಗ.
ಹ್ಞೂ
ಈಗ ಹೆಂಗೂ ಜೀರೋ ನೋಡಿ, ಈ ಥರ ಮಾಡಬೇಕು ನೋಡಿ. ಈ ಥರ ಮಣ್ಣಿದೆ ನೋಡಿ, ಇದು ನೋಡಿ ಸೂಪರ್ ಆಗೈತೆ ಇದು ಅಂತ ಬೇರೆ ಏನು ಏಟಾಗಿಲ್ಲ ಇದು.
ಹ್ಞೂ ಹಾಂ ಹ್ಞೂ ಹೌದೌದು.
ಸೊ ಈ ಥರ ಮಾಡಿಬಿಟ್ಬಿಡ್ಬಿಡು ಅಷ್ಟೇ.
ಹಾಂ
ಇನ್ನು ನಾವು ಇದಕ್ಕೆ ಏನು ಗೊತ್ತೋಣ, ಮಣ್ಣನ್ನು ಯಾರಾಗ್ತಾನೆ ಇದ್ರೆ ಗಿಡ ಮೇಕ್ ಬರ್ತಾ ಇರ್ತದೆ, ಸುಮ್ಮ ಬಿಟ್ಬಿಡ್ಬೇಕು.
ಹ್ಞೂ ಹಾಂ
ಆಮೇಲೆ ಈಗ ಹೆಂಗೂ ಬಾಳೆ ಹಾಕೊಂಡಿದ್ರಲ್ಲ, ಇದನ್ನ ಕಂಟಿನ್ಯೂ ಮಾಡಿ ಅಷ್ಟೇ.
ಹಾಂ
ಕಳೆಗೆ ಹೆಂಗೆ ಬ್ಲೇಡಲ್ಲಿ ಹೊಡ್ಕೋತಾ ಇದ್ರೆ ರಬ್ಬರಲ್ಲಿ, ಸೊ ಅದೇ ಥರ ಹೊಡ್ಕೊಳ್ಳಿ, ಇನ್ನೇನು ಮಾಡ್ಕೋಬೇಡಿ.
ಹಾಂ, ಸರಿ. ಇನ್ನು ಉಳೋದು ಪಳೋದು ಏನಿಲ್ಲ.
ಹ್ಞೂ, ಹುಳಕ್ಕೆ ಉಳ್ತು ಅಂದರೆ ಅಣ್ಣ ಈ ಬೇರೆಲ್ಲ ಕಟ್ಟಾಯ್ತವೆ.
ಹಾಂ ಹಾಂ,
ಈ ಬೇರು ಕಟ್ಟಾಯ್ತು ಅಂದರೆ ನಮ್ಗೆ ಇಳುವರಿ ಬರಲ್ಲ.
ಬರಲ್ಲ.
ನೋಡಿ, ಈ ಕಡೆ ದಿಕ್ಕಲ್ಲಿ ಈಗ ಆ ಕಡೆ ದಿಕ್ಕಿಂದ ಬಂದು ಈ ಕಡೆ ದಿಕ್ಕಲ್ಲಿ ಸಾಮಾನ್ಯ ಇಲ್ಲ ಅದು.
ಹ್ಞೂ. ಹಾಂ, ಇಲ್ಲ, ಈ ಕಡೆ ಇಲ್ಲ.
ಯಾಕೆಂದರೆ ಈ ಕಡೆಯಿಂದ ನೆರಳು, ಈ ಕಡೆಗೆ ಸೂರ್ಯ ಮುಳುಗೋ ಕಡೆ ಇದು, ಈ ಕಡೆ ಪೂರ್ವ ಹುಟ್ಟ ಕಡೆ ಇರೋದ್ರಿಂದ ಆ ಕಡೆ ಮರಗಳು ಮಾತ್ರ ಹೋದ, ಈ ಕಡೆಗೆ ಕಂಬಗಳು ಚೆನ್ನಾಗವೆ ಇವು.
ನೆರಳು ನೆರಳು ಬರ್ತದೆ. ಹೌದು ಹೌದು. ಅದು ಅದು ಜಾಸ್ತಿ ಬಿಸಿಲು, ಆ ಕಡೆ ಬಿಸಿಲು ಜಾಸ್ತಿ ಆಯಿತು.
ಫಸ್ಲು ಹೌದೌದು. ಆಮೇಲೆ ಈ ಕಡೆ ನೋಡಿ, ನೋಡಿ ಬೇರೆ ಕಿತ್ತೇ ಇಲ್ಲ ನೀವು, ಬೇರೆ ಕಿತ್ತಿಲ್ಲ, ಹಂಗೆ ಇದೆ.
ಹಾಂ.
ಈ ಮರಗಳೆಲ್ಲ ಚೆನ್ನಾಗಿ ಬಂದವೆ ಇವು.
ಹ್ಞೂ.
ಏಟ ಯಾಕಾಗಿಲ್ಲ ಅಂದ್ರೆ ಅದಕ್ಕೆ ಆಗಿಲ್ಲ ಅದು ನೆರಳು.
ನೆರಳಿತ್ತಲ್ಲ ಅದಕ್ಕೆ.
ಹೌದು, ಇವು ಕೆಲವು ಊಟಗಳ ಕೊರತೆ ಅಷ್ಟು ಬಿಟ್ರೆ ಅಣ್ಣ.
ಹೌದೌದು.
ಇಲ್ಲಿ ಸಿಲ್ವರ್ ಇಲ್ಲೇ ಹಾಕ್ಬಿಟ್ಟಿದ್ದೀರಿ.
ಇಲ್ಲಿ ಹಾಕ್ಬಿಟ್ಟೆ, ಯಾಕೆಂದ್ರೆ ಆ ಕಡೆ ಹೆಂಚಿಗೆ ನೆಟ್ರೆ ವಿಟಾಚಿ ಹೋಗ್ಬೇಕು ಡ್ರೈನ್ ಸೋಸೋಕ್ಕೆ, ಆಗಲ್ವಲ್ಲ ಅಂದ್ಬಿಟ್ಟು ಇದು ಈ ಕಡೆ ನೆಟ್ಟೆ.
ಹಾಂ ಹಾಂ ಹಾಂ, ಇಟ್ಟ ಇಲ್ಲೇ ಹಾಕ್ಬಿಟ್ಟಿದ್ದೀರಿ. ಹ್ಞೂ, ಇದೇನು ತೊಂದರೆ ಇಲ್ಲ, ಅದ್ರ ಪಡ್ಗದು ಬೆಳ್ಕತ್ತೆ, ಇದು ಫುಲ್ ಬೆಳ್ಕೊಬಿಡ್ತಾವೆ, ಏನು ತೊಂದರೆ ಏನು ಹಾಕಿಲ್ಲ.
ಇದೇನು ತೊಂದರೆ ಇಲ್ವಾ? ಅದೇ ಅದಕ್ಕೆ.
ನಿಂಬೆ ಎಲ್ಲ ಹಾಕಿದ್ರಲ್ಲ.
ಹ್ಞೂ.
ಸರಿ ಸರಿ ಅಣ್ಣ, ಆಯಿತು.
ನೋಡಿ ಇಲ್ಲಿ ಇದು ಇದು ಬರುತ್ತಲ್ಲ, ಇದು ಇದು ಇದು.
ಹ್ಞೂ, ಯಾವ್ದು ಹೇಳಿ? ಹಾಂ, ಬರ್ತದೆ ಅದು, ಬಂದೇ ಬರ್ತದೆ ಅದು. ಆ ಕಡೆ ಇದೆಯಲ್ಲ ಅದು ಬರ್ತದೆ ಬರ್ತದೆ.
ಹಾಂ
ಏನು ನೋಡಿ, ಇದು ಅಡಕೆ ಹೊಂಬಾಳೆ ಕಾಯಿ ಈ ಥರ ಸೆಟ್ಟಿಂಗ್ ಆಗ್ಬೇಕು ಇವು.
ಹಾಂ ಹಾಂ ಹಾಂ
ಈ ಥರ ಇಲ್ಲಿ ಸೆಟ್ಟಿಂಗ್ ಆಗೋಲ್ಲ, ಈ ಥರ ಜಾಸ್ತಿ ಸೆಟ್ಟಿಂಗ್ ಆಗಬೇಕು. ಅಂದರೆ ಊಟ ಚೆನ್ನಾಗಿ ಬರಬೇಕು ಇದು.
ಹಾಂ
ಇದು ಹಿಂದೆ ಎಲ್ಲ ಸ್ವಲ್ಪ ಕಷ್ಟಪಟ್ಟು ಬಂದೈತೆ ಇದು ಒಟ್ಟಿನಲ್ಲಿ. ಈ ಮರ ಬರ್ತದೆ ಇದು ಚೆನ್ನಾಗಿ, ನೋಡಿ ಹೆಲ್ತಿಯಾಗಿದೆ ಒಟ್ಟಾರೆ.
ಹಾಂ ಹಾಂ
ಈ ಕಡೆ ಪಚ್ಚಬಾಳೆ.
ಹಾಂ.